Hi friends, very good morning, welcome back to my channel. Friends, ನಾವಿವಾಗ ನಿಸರ್ಗಧಾಮನ ನೋಡಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಗಾಡಿ ಪಾರ್ಕ್ ಮಾಡ್ತಿದ್ರು, ತೆಗೀತಾ ಇದ್ರು, ಹಾಗೆಯೇ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತಗೋತಾ ಇದ್ದೀವಿ. ಟೈಮ್ ಆಗಲೇ 10:30 ಮೇಲೆ ಆಗಿತ್ತು. ನಾವಿನ್ನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಸೊ ಎಲ್ಲಿ ಮಾಡೋದು ಅಂತ ಹೇಳಿ ನೋಡ್ತಾ ಇದ್ವಿ. ಸೊ ಓಕೆ, ಮುಂದೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಸೊ ಹಾಗೆ ಹೋಗುವಾಗ ಮೇನ್ ರೋಡಲ್ಲಿ ಶ್ರೀ ಕೃಷ್ಣ ಉಡುಪಿ ಭವನ್ ಅಂತ ಏನೋ ಇತ್ತು, ಆ ಹೋಟೆಲ್ಗೆ ಬಂದಿದ್ದೀವಿ. ಸೊ ಚಿಕ್ಕದಾಗಿದ್ದರೂ ಹೋಟ್ಲು ತುಂಬ ಚೆನ್ನಾಗಿತ್ತು. ಸೊ ಈ ಹೋಟ್ಲಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಬಂದಿದ್ದೀವಿ. ಸೊ ಇವರು ನೇಪಾಳೀಸ್ ಅಂತ ಏನೋ ಹೇಳ್ತಾರೆ. ಅವರು ನನ್ನ ಮಗನಿಗೆ ಬೋಡ ಮಾಡಿಸಿದ್ವಲ್ಲ, ಅಂದರೆ ಮುಡಿ ಕೊಟ್ಟಿದ್ವಲ್ಲ, ನಾವು ಮುಡಿ ಕೊಟ್ಟಿದ್ದೀವಿ, ನೀವು ಮುಡಿ ಕೊಟ್ಟಿದ್ದೀರಾ, ಬನ್ನಿ ಮನೆಗೆ ಹೋಗೋಣ ಅಂತೇಳಿ ಪಾಪನ ಕರೀತಾಯಿದ್ರು. ಸೊ ಅವನು ನಾಚಿಕೊಂಡು ತಲೆ ಬಗ್ಗಿಸ್ಕೊಂಡು ಕೂತಿದ್ದಾನೆ. ಸೊ ನಾವು ಕೂಡ ದೋಸೆ, ಮಸಾಲೆ ದೋಸೆ, ಪೂರಿ ಆರ್ಡ್ರ್ ಮಾಡಿದ್ವಿ. ಸೊ ಬಂತು. ಸೊ ನಾಷ್ಟ ಮಾಡಿ ನಾವಿವಾಗ ನೆಕ್ಸ್ಟು kushalnagar golden templeಗೆ ಹೊರಟ್ವಿ. ಸೊ ನಮ್ಮ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಸೊ ಫ್ರೆಂಡ್ಸ್, ನಾವು ಹಾಗೆ ಮುಂದೆ ಬಂದ್ವಿ. ಸೊ ಇಲ್ಲಿ ಇನ್ನೂ ನಮ್ಮ ಹಸ್ಬೆಂಡ್ ಗಾಡಿ ಪಾರ್ಕ್ ಮಾಡಿ ಬಂದಿರಲಿಲ್ಲ. ಸೊ ಬರೋಷ್ಟರೊಳಗೆ ಹಾಗೆ ನೋಡೋಣ ಅಂತೇಳಿ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಬಂದರೆ ಈ ಥರ ತುಂಬ ಕಲೆಕ್ಷನ್ಸು, ಶೋ ಪೀಸಸ್ ಇತ್ತು. ಮತ್ತು ಮಕ್ಕಳು ಆಡಲಿಕ್ಕೆ ಅಂತೇಳಿ ತುಂಬ ಐಟಮ್ಸ್ಗಳಿತ್ತು. ಸೊ ಈ ಪರ್ಸ್ಗಳು ನೋಡಿ, ಹ್ಯಾಂಡ್ ಬ್ಯಾಗ್ಸು ತುಂಬ ಡಿಸೈನ್ ಡಿಸೈನ್ ಆಗಿತ್ತು. ಬಟ್ ಕಾಸ್ಟ್ ಕೂಡ ಹಾಗೇ ಇತ್ತು. 650, 700 ಈ ಥರ ಎಲ್ಲ ಇತ್ತು ಆ ಬ್ಯಾಗ್ಗಳು. ಸೊ ಹಾಗೆ ಮುಂದೆ ನೋಡ್ಕೊಂಡು ಬರ್ತಾಯಿದ್ವಿ. ನೋಡಿ ಎಷ್ಟು ವೆರೈಟೀಸು ಇಟ್ಟಿದ್ದಾರೆ ಅಂತ.
ಸೊ ಈ ಟೆಂಪಲ್ ಬಗ್ಗೆ ಹೇಳೋದಾದರೆ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಇಟ್ಕೊಂಡಿದ್ದಾರೆ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಇಲ್ಲೂ ತುಂಬ ಜನ ಇದ್ದರು. ಸೊ ತುಂಬಾ ಕ್ರೌಡ್ ಇತ್ತಂತಲೇ ಹೇಳ್ಬೋದು.
ನೋಡಿ, ಇದು ಇನ್ನೊಂದು ಟೆಂಪಲ್ಲು. ಸೊ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಈ ದೇವ್ರಿಗೆ ಏನು ಕೂಲ್ ಡ್ರಿಂಕ್ಸ್ ಎಲ್ಲ ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ, ಏನು ಎತ್ತ ಅನ್ನೋದು ನನಗೂ ಗೊತ್ತಾಗಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ತುಂಬ ಕ್ಲೀನು, ನೀಟು ಎಲ್ಲ ಅಷ್ಟೇ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಸ್ಲಿಪ್ಪರ್ನ ಅಲ್ಲಲ್ಲೇ ಬಿಟ್ಟು ಹೋಗ್ತಾಯಿದ್ರು. ಅದನ್ನೆಲ್ಲ ತೆಗೆದು ತೆಗೆದು ಕರೆದು ಅವ್ರಿಗೆ ಸ್ಲಿಪ್ಪರ್ ಬಿಡೋ ಜಾಗನ ತೋರಿಸಿ ಅಲ್ಲೇ ಬಿಡಿ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅಲ್ಲಿಂದ ನಾವು ಕೂಡ ಒಂದು ಬ್ಯಾಸ್ಕೆಟ್ ಟೈಪ್ ಏನೋ ಕೊಟ್ಟರು ಒಂದು ಫ್ಯಾಮಿಲಿಗೆ ಅಂತ ಹೇಳಿ. ಅಲ್ಲಿ ನಾವು ಬ್ಯಾಸ್ಕೆಟ್ ಒಳಗಡೆ ಸ್ಲಿಪ್ಪರ್ ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಅದು ಹಾಗೆ ಅವ್ರು ಸ್ಲಿಪ್ಪರ್ ಬಿಡೋಷ್ಟರೊಳಗೆ ಆ ಕಡೆ ಒಂದು ಹಾಗೆ ಕ್ಲಿಪ್ಪಿಂಗ್ನ ತಗೋತಾ ಇದ್ದೀನಿ ನೋಡಿ. ದೇವಸ್ಥಾನದ ಪಕ್ಕದಿದು. ಇದು ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಿ. ಫ್ರೆಂಡ್ಸ್, ಫೋನಲ್ಲಿ ಯಾವ ಥರ ಕಾಣಿಸುತ್ತೆ ಏನು ಎತ್ತ ಅನ್ನೋದು ನನಗಂತೂ ಗೊತ್ತಿಲ್ಲ. ಬಟ್ ರಿಯಲಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಒಂದು ಪ್ಲೇಸು, ಅಷ್ಟು ಚೆನ್ನಾಗಿದೆ. ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಒಂದು 10 ನಿಮಿಷ ಏನೋ ಕೂತಿದ್ವಿ. ಕೂತ್ಕೊಂಡು ಹಾಗೆ ಮಾತಾಡಿಕೊಂಡು ಆ ಸುತ್ತಮುತ್ತ ನೋಡ್ತಾ ಇದ್ವಿ, ಏನೇನಿದೆ, ಯಾವ ಥರ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಈ ಪ್ಲೇಸು. ಸೊ ಹೊರಗಡೆ ಕೂಡ ತುಂಬ ಬಿಸಿಲಿತ್ತು, ಒಳಗಡೆ ತುಂಬ ತಣ್ಣಗಿತ್ತು. ಸೊ ಎದ್ದೋಗಕ್ಕೆ ಮನಸ್ಸೇ ಇಲ್ಲ, ಸುಮಾರು ಹೊತ್ತು ಕೂತಿದ್ವಿ. ಕೂತಿದ್ದು ನೆಕ್ಸ್ಟು ಈಗ ಹೊರಗಡೆ ಬಂದ್ವಿ. ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾಯಿದ್ರು. ಸೊ ಮಕ್ಕಳಿಗೆ ಐಸ್ ಕ್ರೀಮ್ ಕೊಡಿಸಿ ತಿಂತಾ ಕೂತಿದ್ವಿ. ಸೊ ಅಲ್ಲಿಂದ ನಾವು ಮತ್ತೆ ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಸೊ ಈ ಕಡೆ ಇವರೇ ನೇಯ್ತಾರೆ ಅನಿಸುತ್ತೆ, ಈ ಥರದ್ದು ಏನು ಬುಟ್ಟಿ ಎಣಿತಾರೆ ಅನಿಸುತ್ತೆ. ತುಂಬ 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 ಕಲೆಕ್ಷನ್ಸ್ ಇತ್ತು ಇದು ಕೂಡ. ಸೊ ನಾವು ಅಲ್ಲಿಂದ ನೆಕ್ಸ್ಟ್ ಹೊರಟಿದ್ದು ರಾಮನಾಥಪುರ, ಇಲ್ಲಿ ಹೊರಟ್ವಿ. ಸೊ ಇಲ್ಲೂ ಕೂಡ ಅಷ್ಟೇ, ದೇವಸ್ಥಾನದ ಒಳಗಡೆ ನಾವು ಹೋಗ್ತಿದ್ದಾಗೆ ಇತ್ತು, ಹೋದ್ವಿ. ಹೋಗಿ ಹಾಗೆ ಒಂದು ನಮಸ್ಕಾರ ಹಾಕ್ಕೊಂಡು ನಿಮಗೂ ಕೂಡ ದೇವ್ರ ದರ್ಶನನ ಮಾಡಿಸ್ತೀವಿ ಬನ್ನಿ.
ನಾವು ಹೋದಾಗ ಅಷ್ಟು ಜನ ಇರಲಿಲ್ಲ, ಸ್ವಲ್ಪನೇ ಜನ ಇದ್ದಿದ್ದು. ಹಾಗಾಗಿ ದರ್ಶನ ತುಂಬ ಚೆನ್ನಾಗಾಯಿತು. ನಾವು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಮುಂದೆ ಹೊರಟ್ವಿ. ಸೊ ನಾವು ಮುಂದೆ ಹೊರಟದ್ದು ಹೊಳೆಗೆ. ಹೊಳೆಗೆ ಹೋಗಿ ನಾವು ಸ್ನಾನ ಮುಗಿಸಿ ಮತ್ತೆ ಎಲ್ಲಿಗೆ ಹೋದ್ವಿ, ಏನು ಎತ್ತ ಅನ್ನೋದು ಮುಂದಿನ ವ್ಲಾಗಲ್ಲಿರುತ್ತೆ. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.